Dasara ಉದ್ಘಾಟಕರು ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಇತ್ತು. ಇವತ್ತು CM ಅವರು ಘೋಷಣೆ ಮಾಡಿದ್ದಾರೆ. ಹಿರಿಯ ಸಾಹಿತಿಗಳಂತ Hampa Nagarajaiah ಅವರು ದಸರಾ ಉದ್ಘಾಟಕರಾಗಿದ್ದಾರೆ. ಈಗ ನಮ್ಮ ಜೊತೆ Hampa Nagarajaiah ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಉದ್ಘಾಟನೆಗೆ ನಿಮ್ಮನ್ನು ಘೋಷಣೆ ಮಾಡಿದ್ದಾರೆ ಸರ್, ನಿಮ್ಮ ಮೊದಲನೇ ರಿಯಾಕ್ಷನ್?
ನಾನು ಈಗ ತಾನೇ ಹೇಳ್ತಾ ಇದ್ದೆ, ಇದು ಅನಿರೀಕ್ಷಿತವಾಗಿ ಬಂದಂತಹ ಒಂದು ಸಂತೋಷದ ಕ್ಷಣ. ನನ್ನ ಬದುಕಿನಲ್ಲಿ ಈಗ ನನಗೆ 88 ವರ್ಷ ತುಂಬ್ತಾ ಇದೆ. ಈಗ 89ನೇ ವಯಸ್ಸಿಗೆ ಪದಾರ್ಪಣೆ ಮಾಡ್ತಾ ಇದ್ದೀನಿ. ಇಂಥ ಹೊಸದಿನಲ್ಲಿ ನಿಂತಿರುವ ನನಗೆ ಈ ಒಂದು ಅವಕಾಶ ದೊರೆತಿರ್ತಕ್ಕಂಥದ್ದು ಒಳ್ಳೆ ಇಂಟ್ರಾವೀನಸ್ ಇಂಜೆಕ್ಷನ್ ಕೊಟ್ಟಂಗಾಗಿದೆ ನನಗೆ. ಮತ್ತು ನಾನು ಮೈಸೂರಿಗೆ ಒಂದು ರೀತಿಯಲ್ಲಿ ಅವಿನಾಭಾವ ಇದ್ದ ಹಾಗೆ, ನನಗೆ ಮೈಸೂರು ಅಂದರೆ ನನಗೆ ನನ್ನ ಮನೆಗೆ ಹೋದ ಹಾಗೆ ಮೈಸೂರಿಗೆ ಬಂದಾಗೆಲ್ಲ ಅನಿಸುತ್ತೆ. ಯಾಕೆಂದರೆ ನಾನು ವಿದ್ಯಾಭ್ಯಾಸ ಪಡೆದದ್ದಿಲ್ಲಿ, ಮತ್ತು ಸುಮಾರು ಒಂದು 50 ದಸರಾಗಳನ್ನು ನಾನು ಕಂಡಂಥವನು. ಅದಕ್ಕಿಂತ ಮುಖ್ಯವಾಗಿ ಈ ಹೊತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಒಂದು ಹೊಸ ಸಂಚಲನ ಉಂಟಾಗ್ತಾ ಇದೆ. ಜನರು ನಾನಾ ರೀತಿಯ ತಿಕ್ಕಾಟಗಳಲ್ಲಿ, ಘರ್ಷಣೆಗಳಲ್ಲಿ, ಸಂಘರ್ಷಗಳಲ್ಲಿರ್ತಕ್ಕಂಥದ್ದು, ಮತ್ತು ಮಳೆಯಿಂದ ತತ್ತರಿಸಿದಂತಹ ಜನಕ್ಕೆ ಎಷ್ಟು ಕಷ್ಟಗಳು ಕೇರಳ ಇಲ್ಲೆಲ್ಲ ಉಂಟಾಗಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಜಗತ್ತಿನಲ್ಲಿ ಇವತ್ತು ಯುದ್ಧ ನೋಡಿ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ದು, ರಷ್ಯಾ ಮತ್ತು ಇದು, ಇಂತಹ ಸಂದರ್ಭದಲ್ಲಿ ಈ ದಸರಾದ ಔಚಿತ್ಯ ಏನು, ಅದರ ಮಹತ್ವವೇನು, ಯಾಕೆ ನಾವು ಇದನ್ನು ಆಚರಿಸಬೇಕು ಅನ್ನೋದನ್ನು ಕುರಿತು ಚಿಂತನೆ ಮಾಡಬೇಕಾದಂಥ ತುಂಬ ಅಗತ್ಯ ಇದೆ. ಅದನ್ನು ನಾನು 3ನೇ ತಾರೀಕು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಕೆಲವು ವಿಶಿಷ್ಟವಾದ ಮೌಲಿಕವಾದ ವಿಚಾರಗಳನ್ನ ಪ್ರಸ್ತಾಪಿಸ್ತೀನಿ.
ದಸರಾ ಉದ್ಘಾಟನೆ ಮಾಡ್ತೀನಿ ಅಂತ ಯಾವತ್ತಾದರೂ ಅಂದ್ಕೊಂಡಿದ್ರಾ ಸರ್ ನೀವು?
ಇಲ್ಲ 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 ಇಲ್ಲ, ನಾನು ಆಗಲೇ ಅದಕ್ಕೋಸ್ಕರ ಇದು ನಾನಿಲ್ಲ ಕನಸು ಮನಸ್ಸು, ಆದರೆ ಆಸೆ ಇತ್ತು. ನಮ್ಮ ಆಸೆಗಳೆಲ್ಲ ಈಡೇರುತ್ತಲ್ಲ, ಕನಸುಗಳಿರುತ್ತೆ, ನಮ್ಮ ಕನಸುಗಳೆಲ್ಲ ನನಸಾಗ್ತವ. ಆದರೆ ಇದು ನಿಜವಾಗಲೂ ನಾನು ಎಂದೂ ನಿರೀಕ್ಷಿಸಿರಲಿಲ್ಲ.
ಆಸೆಗಳಿತ್ತು.
ಬಂದಿದೆ ಭಾಗ್ಯ, ಬಂದಿದೆ ಸಂತೋಷ, ಬಂದಿದೆ ಒಂದು ಹೊಸಗೆ. ಇದು ಯಾಕೆಂದರೆ ದೇಸಿ ಹಬ್ಬ, ಇದು ನಾಡ ಹಬ್ಬ. ಇದು ಇಡೀ ನಾನು ಬಾಲ್ಯದಲ್ಲಿ ನಮ್ಮ ತಾಯಿ ಅವರ ತವ್ರ ಮನೆಯಿಂದ ಏನು ತರದೇ ಇದ್ದಾಗ ಮುಖ್ಯವಾದ ಅವರು ತವ್ರ ಮನೆಯಲ್ಲಿ ಕೊಟ್ಟಿದ್ದು ಅಂದರೆ ಈ ಬಚ್ಚಣಿಗೆ ಬೊಂಬೆ ಅಂತ ಕೊಡ್ತಾರೆ ಎರಡು. ಅದು ದಸರಾಕ್ಕೆ ಸಂಕೇತ, ಅದು ನಮ್ಮ ಪರಂಪರೆಯ ಸಂಕೇತ. ಹೀಗಾಗಿ ನಾವು ಬಾಲ್ಯದಲ್ಲಿ ನಾನು ಒಂದು 8-10 ವರ್ಷ, ಅಂದರೆ 6-7 ವರ್ಷದಿಂದ 12-15ನೇ ವರ್ಷದವರೆಗೂ ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಬೊಂಬೆಗಳನ್ನ ಇಡ್ತಾಯಿದ್ವಿ. ಮೆಟ್ಟಲು ಮೆಟ್ಟಲಾಗಿ ಮರದಲ್ಲಿ ಇದನ್ನೆಲ್ಲ ಜೋಡಿಸಿ, ಬೊಂಬೆಗಳನ್ನೆಲ್ಲ ಜೋಡಿಸಿ ಊರಿನವರೆಲ್ಲ ಬರೋರು, ಅವ್ರಿಗೆ ಕಡಲೆ ಹಿಟ್ಟು ಅದನ್ನೆಲ್ಲ ಕೊಡ್ತಾಯಿದ್ವಿ. ತಿರ್ಗಾ ಅದು ಮುಗಿದ 10 ದಿವಸ ಆದಮೇಲೆ ಅದನ್ನೆಲ್ಲ ಮತ್ತೆ ನಮ್ಮ ಜಾಕಾಯಿ ದೊಡ್ಡ ಪೆಟ್ಟಿಗೆ ಇತ್ತು, ಅದರಲ್ಲಿ ಇಡ್ತಾ. ಅಂದರೆ ಇದು ನನಗಿತ್ತು ಇಂಥ ಒಂದು. ಈಗ ಅದೇ ಇದಕ್ಕೆ ಮುಖ್ಯಸ್ಥನಾಗಿ ಮೊದಲಿಗೆ ನಾನು ನಿಂತೋದು, ನನ್ನ ಘೋಷಿಸುವ ಅವಕಾಶ ಇದು ನಾನು ರೋಮಾಂಚಿತನಾಗಿದ್ದೇನೆ.
Mysuru Dasara ಅಂದರೆ ನೆನಪಾಗುವಂಥ ವಿಚಾರಗಳು ಸರ್, ನಿಮಗೆ ಏನೆಲ್ಲ ನೆನಪಾಗುತ್ತೆ ನಿಮಗೆ?
ಮೈಸೂರು ನಾನು 7ನೇ 8ನೇ ವಯಸ್ಸಿನಲ್ಲಿ ಮೊದಲನೇ ಬಾರಿಗೆ ನಮ್ಮ ತಾಯಿ ತಂದೆ ಮೈಸೂರಿಗೆ ನನ್ನ ಕರ್ಕೊಂಡು ಬಂದು ಸಯ್ಯಾಜಿರಾವ್ ರೋಡ್ನಲ್ಲಿ ಆ ದೊಡ್ಡ ಗಡಿಯಾರ ಇದೆಯಲ್ಲ, ಆ ರಸ್ತೆಯಲ್ಲಿ ನಮ್ಮ ನೆಂಟರ ಮನೆ ಇತ್ತು. ಅಲ್ಲೊಂದು ವಾರ ಇದ್ವಿ. ಆಗ ನನಗೆ ಹೊಸ ಬಟ್ಟೆಯನ್ನು ಒಂದು ರೀತಿ ಅರಮನೆ ಥರದ ಡ್ರೆಸ್ಸು ಹುಡುಗನಿಗೆ, ನಾನು ಆವಾಗಲೂ ಕುಳ್ಳೆ ಈಗಲೂ ಇದೆ, ಆದರೂ ನನಗೊಂದು ಡ್ರೆಸ್ ಎಲ್ಲ ಹಾಕಿಕೊಟ್ಟು ಆ ಮುಖ್ಯ ಬೀದಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರೆ ನಾನು ಚೋಟ ಮಹಾರಾಜನೇನೋ ಅನ್ನೋ ಒಂದು ಭಾವನೆಯಿಂದ ನಾನು ಸಂತೋಷ ಪಡ್ತಾ ಇದ್ದೆ.